ಮಾಡಿ ಕರೆಂಟಿಂದ ಏನೈತೆ ಲಕ್ಷ್ಮಣ್ ಸರ್ ಹತ್ರ ಮಾತಾಡಿ ಹ್ಞೂ ಸರ್.
ಮಾತಾಡಿದ್ನಲ್ಲ ಈಗ ನಾನು. ಮಾತಾಡಿದೆ.
ಅದನ್ನೇ ಹೇಳು ಸರ್.
ಅಂತ ಹೇಳ್ತಿದಾರೆ ಅವ್ರು. ಓವರ್ಲೋಡ್ ಆಗಲಿಲ್ಲ ಅಂತ.
ಹಾಂ, ಹೇಳಿ.
ಸರ್. ಅದೇ ಸರ್, ಹರಿಹರದ ಈ ಘಟನೆ ಬಗ್ಗೆ ಮಾತಾಡು.
ಅಲ್ಲ, ಘಟನೆ ಬಗ್ಗೆ ಏನಿಲ್ಲ. ಈಗ ಇವತ್ತು ನಾವು ಯಲವಟ್ಟಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸಮಯದಲ್ಲಿ ಕುರಿಗಳು ಏನೋ ಸಂಚಾರಿ ಕುರಿಗಾಯಿಗಳಿದ್ದಾರೆ. ಇವರು ಹೇಳಿದ್ರೆ ಕೇಳಿದಾಗ ಮೂಲತಃ ಚಿಕ್ಕೋಡಿ ಭಾಗದವರು ಇಲ್ಲಿ ಬಂದು ಕುರಿ ಮೇಯ್ಸೋಕ್ಕೆ ಒಂದು ಸ್ಥಳದಲ್ಲಿ ನಿಂತ್ಕೊಂಡಾಗ
ಹ್ಞೂ.
ಚಿರತೆ ಅಥವಾ ಇನ್ನಿತರ ಪ್ರಾಣಿಗಳಿಂದ ದಾಳಿಯಾಗಿದೆ ಅಂತ ಒಂದು ಮಾಹಿತಿ ಬಂದಿತ್ತು. ಅದ್ರ ಭಾಗವಾಗಿ ನಮ್ಮ VARI tahsildar ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು, ವೆಟರ್ನರಿ ಡಿಪಾರ್ಟ್ಮೆಂಟು ಎಲ್ಲರೂ ಇಲ್ಲಿ ಬಂದು ಈಗಾಗಲೇ ಎಲ್ಲ ಕುರಿಗಳದ್ದು ಪೋಸ್ಟ್ಮಾರ್ಟಮ್ ಕೂಡ ಮಾಡಿದ್ದಾರೆ ವೆಟರ್ನರಿ ಡಿಪಾರ್ಟ್ಮೆಂಟಿಂದ. ಮೇಲ್ನೋಟಕ್ಕೆ ಇದು ಕಾರ್ನಿವರಸ್ ಆ್ಯನಿಮಲಿಂದ ದಾಳಿ ಒಳಗಾಗಿದೆ ಕುರಿಗಳು ಅಂತ ಹೇಳಿದ್ದಾರೆ. ಈಗ ನಾವು ಇಮಿಡಿಯೇಟಾಗಿ ನಮ್ಮ SDRF ಫಂಡಿಂದ ತಹಸೀಲ್ದಾರ್ ಅವ್ರ ಮುಖಾಂತರ ಇವತ್ತೇ ಅದಕ್ಕೆ ಎಷ್ಟು ಕುರಿಗಳು ಬಲಿಯಾಗಿದ್ದಾವೆ ಅಷ್ಟಕ್ಕೂ ಕೂಡ ನಾವು 4,000 ಅಮೌಂಟನ್ನು ಕೊಡಬೇಕು, ನಮಗೆ ಅಧಿಕಾರ ಇದೆ ಕೊಡೋಕ್ಕೆ. ಸೊ 4,000 ಅಮೌಂಟನ್ನು ಇವತ್ತೇ ರಿಲೀಸ್ ಮಾಡಿಸ್ತೀರಿ. ರಿಮೈನಿಂಗು ನಾವು ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಪಶು ಸಂಗೋಪನಾ ಇಲಾಖೆ ಇದೆಯಲ್ಲ, ಆ ಇಲಾಖೆಯಿಂದ ನಾವು ಯಾವುದು ಕುರಿ ನಿಗಮ ಏನಿದೆ ಅವ್ರ ನಿಗಮದಿಂದ ಕೂಡ ನಾವು ಹೆಚ್ಚಿನ ಪರಿಹಾರನ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ಕೊತಾ ಇದೀವಿ.
ಹೆಚ್ಚಿನ
ಅದಕ್ಕೆ ಸ್ವಲ್ಪ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕಾಗ್ತದೆ. ಮತ್ತು ನಮ್ಮ ತಹಸೀಲ್ದಾರಿಂದ ಅದನ್ನು ಅಟೆಸ್ಟೇಷನ್ ಮಾಡಿ ನಾವು ಕನ್ಸರ್ನ್ಡ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಡ್ಬೇಕಾಗಿರೋದ್ರಿಂದ ಸ್ವಲ್ಪ ಸಮಯ ತೊಗೊತದೆ. ಅದನ್ನು ಕೂಡ ಇವತ್ತು ಅಥವಾ ನಾಳೆ ಬೆಳಗ್ಗೆ ಒಳಗಡೆ ನಾವು ಮಾಡಿ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈ ಭಾಗದಲ್ಲಿ ಕೋಂಬಿಂಗ್ ಮಾಡ್ಲಿಕ್ಕೆ ಫಾರೆಸ್ಟ್.
ಮತ್ತು ಈಗ ಫಾರೆಸ್ಟ್ ಅವರು ಇಲ್ಲಿ RFO ಬಂದಿದ್ದಾರೆ, ಆಮೇಲೆ ಅವ್ರ ಸ್ಟಾಫ್ ಎಲ್ಲ ಇದ್ದಾರೆ. ಈಗ ಲಾಸ್ಟ್ ಕೂಡ ಮೇ ಮಂತಲ್ಲಿ ರೈತರು ಇಲ್ಲಿ ಚಿರತೆ ಕಾಣಿಸ್ಕೊಂಡಿತ್ತು ಅಂತ ಹೇಳ್ತಾ ಇದ್ರು. ಅದ್ರ ಭಾಗವಾಗಿ ಅವರು 2 ಗ್ರಾಮದಲ್ಲಿ ಈ ಬೋನನ್ನು ಇಟ್ಟು ಮತ್ತು ಕೊಂಬಿಂಗ್ ಕೂಡ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಯಾವುದೇ ಚಿರತೆ ಆ ಥರ ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಈಗ ಬಂದಿದೆ. ಮತ್ತೆ ಹೆಚ್ಚಿಗೆ ಕೊಂಬಿಂಗ್ ಕಾರ್ಯವನ್ನು ಕೈಗೊಂಡು ಯಾವುದಾದ್ರೂ ಆ ಥರ ಪ್ರಾಣಿ ಇದ್ದರೆ ಅದನ್ನು ಪತ್ತೆ ಹಚ್ಚಿ ಕಾಡಿಗೆ ಬಿಡುವಂಥ ಕೆಲಸ ಆಗಲಿ. ಮತ್ತು ರೈತರು ಕೂಡ ಅಷ್ಟೇ, ಎಲ್ಲರೂ ಕೂಡ ಇಲ್ಲಿ ಓಡಾಡ್ಬೇಕಾದ್ರೆ ರಾತ್ರಿ ಹೊತ್ತು ಈ ಥರ ಇದ್ದರೆ ಏನಾತ್ರ ಕಂಡು ಬಂದರೆ ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ರೆವಿನ್ಯೂ ಡಿಪಾರ್ಟ್ಮೆಂಟಿಗಾಗಲಿ ಮಾಹಿತಿ ಕೊಡಬೇಕು. ನಾವು ಇನ್ನೆಚ್ಚಿನ ಚಟುವಟಿಕೆಯನ್ನು ಇದು ಕೋಂಬಿಂಗ್ ಆ್ಯಕ್ಟಿವಿಟಿ ಮಾಡಿ ಅದನ್ನು ಪತ್ತೆ ಹಚ್ಚುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಬಯಸ್ತೀನಿ. Thank you.
ಹೌದು, ಇವತ್ತಿನಿಂದ ಮಾಡ್ತಾರೆ.
ಹೌದು, ಇವತ್ತು ಕೋಂಬಿಂಗ್ ಕಾರ್ಯಕ್ರಮ ಮಾಡೋಕ್ಕೆ ಅವ್ರಿಗೆ ಹೇಳ್ತೀರಿ ನಾವು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಬಂದಿದ್ದಾರೆ, ಅವ್ರು ಮಾಡ್ತಾರೆ. Okay, thank you.
ಇದು ದಾವಣಗೆರೆ
ಮಾಹಿತಿ ಕೊಡ್ಲಿಕ್ಕೆ ಸಾರ್ವಜನಿಕರಿಗೆ ಒಂದು ಫೋನ್ ನಂಬರ್ ಪಬ್ಲಿಷ್ ಮಾಡಂತ ಹೇಳಿ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ.
ನಮ್ದು ಇದೆ ಜಿಲ್ಲಾಡಳಿತ. ಹಾಂ, ಎಲ್ಲರದ್ದು ನಂಬರ್ ಇದೆ.
ಹೇಳ್ಬಿಡ್ರಿ ಅದನ್ನ ಫಾರೆಸ್ಟ್.
ಈಗ ನಂಬರ್ ಕೊಟ್ಟಿದ್ದೀರಲ್ಲ, ಸಹಾಯವಾಣಿ ನಂಬರ್ ಹೇಳಿಪ್ಪ
ಸಹಾಯವಾಣಿ ಇದೆ
ಅರಣ್ಯ ಇಲಾಖೆ ಅರಣ್ಯ ಇಲಾಖೆ.
1926, 1926.
ಬರ್ರಿ ನೀವು.
ಅದು 24x7.
ನೀವು.
ಏನು 1926 ಅರಣ್ಯ, ನಮ್ಮ ಅರಣ್ಯ ಇಲಾಖೆದು 24x7 ಸಹಾಯವಾಣಿ ಇರುತ್ತೆ.
1077 district DC.
ಇಲ್ಲಂತಲ್ಲ, ಎಲ್ಲೇ ನಿಮ್ಗೆ ಏನಾದ್ರು ಕಂಡು ಬಂದರೆ ಅದು ತಿಳಿಸಿದ್ರೆ ನಮಗೆ ಮಾಹಿತಿ ಬರುತ್ತೆ.
ಸಹಾಯವಾಣಿ ಇದೆ ಅಲ್ಲ, ಅದು ಹೊಡೆದ್ರೆ ಸಾಕು.
Okay, thank you.
Okay.
ನಾವ್ ಏನ್ ಹೇಳೋಣ ಅದ್ರಾಗ?
ನಮ್ದು ಹೊಟ್ಟೆ ಗುರ್ಗಿದ್ ಭಾಳ ನೆಲ್ಸ್ಬೇಡ್ರಿ ಸಾವ್ಕಾರ, ಇಲ್ಲ ನಮ್ಮನ್ನ ನಾವು ಹೋಗಾರ ಕೊಡ್ರಿ ಇಲ್ಲರ.
ಅಂತಂದೇಳಿ ಅದನ್ನು ಡಂಗೂರು ಹಾಕ್ಸೋದ್ರ ಮೂಲಕ ಮತ್ತು ಪತ್ರಿಕೆಗಳಲ್ಲಿ ಹೇಳೋದ್ರ ಮೂಲಕ ಜಾಗೃತಿ ಮೂಡಿಸ್ತೀವಿ. ಈಗ ಇದು ಏನಾಗಿದೆ ಅಲ್ಲ, ಈ ಘಟನೆಗೆ ನಾವು ಇಮಿಡಿಯೇಟ್ಲಿ ಇವತ್ತು ತಕ್ಷಣ ನಾವು ಪರಿಹಾರ ಕೊಡ್ತೀವಿ.
ಎಷ್ಟು ಕೊಡ್ತೀರಿ ಸರ್ ಪರಿಹಾರ?
ಈಗ ನಮ್ಮ SDRF ಗೈಡ್ಲೈನ್ಸ್ನಲ್ಲಿ 4,000 ಇದೆ. ಮತ್ತು ಮೇಲಾಧಿಕಾರಿಗಳು ಇದ್ರ ಗಮನದ ತೀವ್ರತೆ ಆಗಿದೆ ಅಲ್ಲ, ಇದನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀನಿ. ಇವತ್ತು ಸಾಯಂಕಾಲದೊಳಗೆ ನಮ್ಮ ವೈದ್ಯಾಧಿಕಾರಿಗಳು ವೆಟರ್ನರಿ ಅವರು ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ. ಮತ್ತು ನಮ್ಮ ರೆವಿನ್ಯೂ ಸಿಬ್ಬಂದಿ ಎಲ್ಲರೂ ಬೆಳಗ್ಗೆನೇ ಬಂದು ಇದು ಮಾಡಿದ್ದಾರೆ. ಇವತ್ತು ಎಷ್ಟೊತ್ತಿದ್ರೂ ನಾವು ಅದನ್ನು ಪರಿಹಾರ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ.
ಪರಿಹಾರ ಮಾಡ್ತೀವಿ.
ಸರ್, ಒಂದು ಕುರಿಗೆ 4,000?
4,000.
ಸ್ವಲ್ಪ ಹೆಚ್ಚಿನದಾಗಿ ಮಾಡಿದ್ರೆ ಅನುಕೂಲ ಸರ್, ಯಾಕಂದ್ರೆ 25,000 ತನಕನ ಇದಾಗಿದೆ ಸರ್.
ಅದಕ್ಕೆ ಅದೇ 25, ಅದೇ ಅದು ವಾಸ್ತವವಾಗಿ ಪರಿಹಾರ ಅದಷ್ಟೇ. ಅದಕ್ಕೆ ಮೂಲ ಏನೈತಿಲ್ಲ ವ್ಯಾಲ್ಯೂ ಕಟ್ಟೋಕ್ಕಾಗಲ್ಲ. ಬಟ್ ಯಾಕಂದರೆ ಈಗ ನಾವು 32,000 ರೂಪಾಯಿ ಇದೆ ಇದು ಆಕಳುಗಳಿಗೆ, ಒಂಟಿ ಇದು ಈ ಥರ 4,000 ರೂಪಾಯಿ ಕುರಿಗೆ ಸರ್ಕಾರದ ಮಾನದಂಡದ ಪ್ರಕಾರ ಏನೈತೆ ಅದನ್ನು ಇಮಿಡಿಯೇಟ್ಲಿ ಅವ್ರದ್ದು ಆಧಾರ್ ಕಾರ್ಡು ಇದನ್ನು ತೊಗೊಂಡು, ಅದು ಯಾಕಂದರೆ ನಾವೆಲ್ಲ RTGS ಮೂಲಕ ಕಳಿಸ್ತೀವಲ್ಲ, EKVS.
Total 4,000.
ಒಂದು 100 ಮೀಟ್ರ್ದೊಳಗೆ ಅಷ್ಟರೊಳಗೆ ಇದು ದೂರದಲ್ಲಿದ್ದವು ಸರ್ ಕುರಿ. ಅವಾಗ ಎರಡು ಚಿರತೆ ಬಂದು ಮಳೆಯಲ್ಲಿ ಬಂದು ಕುರಿನ ಸಾಯಿಸಿ.
ಎಷ್ಟು ಕುರಿಗಳ ಮೇಲೆ ದಾಳಿ ಮಾಡಿದ್ವು?
21 ಕುರಿನೂ ಜೀವ ತೆಗೆದು ಬಿಟ್ಟವು ಸರ್. ಇನ್ನೊಂದು 10 ಕುರಿ ಕಚ್ಚಿ ಕಚ್ಚಿ ಬಿಟ್ಟವು, ಅಲ್ಲಿ ಗಾಯ ಮಾಡಿಬಿಟ್ಟವು. ಹೋಗಿ ನಾವು ಬ್ಯಾಟ್ರಿ ಹಾಕಿದಾಗ ಚಿರತೆಗಳು ಓಡಿ ಹೋದವು ಎರಡು. ಆವಾಗ ನಮ್ಮ ನಾಯಿಗಳನ್ನು ಅದರಿಂದ ಓಡಿ ಹೋದವು. ನಾಯಿಗೆ ವಾಪಸ್ ಬೆನ್ನು ಹತ್ತಿದವು. ನಾಯಿ ಎದುರು ಓಡೇ ಬಂದು ಆಮೇಲೆ ಸ್ವಲ್ಪ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತು. ನಾವು ತಪ್ಪಿಸ್ಕೊಂಡ್ವಿ. ಆವಾಗ ಬ್ಯಾಟ್ರಿ ಹಾಕಿದಾಗ ಓಡಿ ಹೋಗ್ಬಿಟ್ರು ಸರ್ ಅವ್ರು.
ಎಷ್ಟು, ಎರಡಿದ್ವಾ?
ಎರಡಿದ್ದು ಸರ್, ಎರಡು. ಹ್ಞೂ.
ಇದಿಷ್ಟು ಈ ನಮ್ಮ ಕುರಿಗಾಯಿ ಅವ್ರು ಹೇಳ್ದು. ನಾವು ಹೇಳೋದೇನಪ್ಪ ಅಂತಂದ್ರೆ, ರೈತರು ಈಗ ನಾಟಿ ಹಚ್ಚಂಥ ಸೀಸನ್ನು, ದಯವಿಟ್ಟು ಅಡ್ಡಾಡಕ್ಕಾರ ಸ್ವಲ್ಪ ಎಚ್ಚರದಿಂದ ಅಡ್ಡಾಡ್ರಿ, ಬ್ಯಾಟ್ರಿ ಗಿಟ್ರಿ ಕೈಗೆ ಹಿಡ್ಕೊಳ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ಕುರಿ ಮಾಡೈತಿ ಅಂದ್ರೆ ಮನುಷ್ಯರಿಗೆ ಮಾಡೋದೇನಲ್ಲ, ಇವತ್ತು ಉಳ್ದದಾರ ಅಂದ್ರೆ ಇದು ದೇವ್ರ ಆಶೀರ್ವಾದ ಅಂತಲೇ ಹೇಳ್ಬೋದು. ಅವರು 4,000 5,000 ಅಂತಂದ್ರೆ ಒಂದು ಕನಿಷ್ಠ ಪಕ್ಷ ಒಂದು ಕುರಿಗೆ ಒಂದು 20,000 ರೂಪಾಯಿನಾರ ಕೊಟ್ರೆ ಅವ್ರಿಗೇನೋ ಒಂದು ಮಾಡಿ ಸಾರ್ಥಕತಿ.
ಒಂದು ಕುರಿ 15ರಿಂದ 20 ಸಾವಿರ ಒಂದೊಂದು ಕುರಿ.
ಯಾಕಂತಂದ್ರೆ ಪಾಪ 15ರಿಂದ 20-30 ಸಾವಿರ ರೂಪಾಯಿ ಒಂದು ಕುರಿ ಅದಾವು, 4-5 ಸಾವಿರ ರೂಪಾಯಿ ಕೊಡ್ತವೆ ಅಂತ ಹೇಳ್ತಾ ಇದಾರೆ. ಸರ್ಕಾರ ಇದನ್ನು ಕೂಡಲೇ ಇವತ್ತಿಂದಾಗಲಿ ಒಂದು ಯಾವ್ದಾರ ಒಂದು ಇದ್ರ ಸಂವಿಧಾನದಾಗಲಿ ಒಂದು ಕುರಿಗೆ 20,000 ಕೊಡ್ಬೇಕಂತೇಳಿ ಕೇಳ್ಕೊಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಸರ್ ಸಜ್ಜನ, ನಮಸ್ಕಾರ.